Varthur Santhosh ಅವರ ಒಂದು ವಿಚಾರ ಪ್ರತಿಯೊಬ್ಬರಿಗೂ ಸಹ ಗೊತ್ತಿತ್ತು. ಎಷ್ಟು ಅದ್ಭುತವಾದಂತಹ ವ್ಯಕ್ತಿ ಅಲ್ವಾ Varthur Santhosh ಅವರ ಒಂದು ನೇರ ಮಾತುಗಳಾಗಿರ್ಬೋದು, ಅವ್ರು ನಡ್ಕೊಳ್ಳುವಂತ ರೀತಿ, ತೋರಿಸುವಂತಹ ಪ್ರೀತಿ, ಜನರ ಮೇಲೆ ಇಟ್ಟಿರುವಂತಹ ಪ್ರೀತಿ, ಅನುಕಂಪ ಮತ್ತೆ ಹಳ್ಳಿಕಾರ್ ಮೇಲೆ ಇಟ್ಟಿರುವಂತಹ ಪ್ರಣಯ ಎಲ್ಲವೂ ಕೂಡ ಇಷ್ಟ. ಅದೇ ರೀತಿ Varthur Santhosh ಅವರನ್ನ ಯಾವಾಗ್ಲೂ ಕೂಡ ಪ್ರಶ್ನೆ ಮಾಡ್ತಾನೆ ಇರ್ತಾರೆ. ಜೊತೆಗೆ Thanisha ಅವರನ್ನು ಕೂಡ ಪ್ರಶ್ನೆ ಮಾಡ್ತಾರೆ, ಯಾವಾಗ ನಿಮ್ಮ ಮದುವೆ, ಯಾವಾಗ Varthur ಅವ್ರನ್ನ ಮದುವೆ ಆಗ್ತಾರೆ, ನೀವು ಮತ್ತೆ Varthur ಲವ್ ಮಾಡ್ತಿದ್ದೀರಂತೆ, ಮದುವೆ ಆಗ್ತೀರಂತ ಹಾಗೆ ಅಂತ ಪ್ರಶ್ನೆ ಮಾಡ್ತಿರ್ತಾರೆ. ಅದೇ ರೀತಿ ಈಗ Thanisha ಒಂದು ಅಡುಗೆ ಕಾರ್ಯಕ್ರಮಕ್ಕೆ ಬರ್ತಾರೆ ಟಿವಿಲಿ, ಅಲ್ಲೂ ಕೂಡ ಒಂದು ಪ್ರಶ್ನೆ ಆಂಕರ್ ಮಾಡುವುದು, ನಿಮ್ಮ ಮತ್ತೆ Varthur ಅವರ ಒಂದು ಮದುವೆ ಯಾವಾಗ ಯಾವಾಗ ಒಂದು ಮದುವೆ ನಡೆಯುತ್ತೆ ಅಂತ. ಯಾಕಂದ್ರೆ ಸೊ ಅಷ್ಟರ ಮಟ್ಟಿಗೆ ಜನರು ಇವರ ಒಂದು ಜೋಡಿನ ಇಷ್ಟಪಡ್ತಾರೆ, ನಿರೀಕ್ಷೆನ ಇಟ್ಕೊಂಡಿದ್ದಾರೆ. ಸೊ ಹೀಗಾಗಿ ಪ್ರತಿಯೊಬ್ರು ಕೂಡ ಈ ರೀತಿಯ ಒಂದು ಪ್ರಶ್ನೆಗಳನ್ನ ಕೇಳುವುದು ಸಹಜ. ಇದ್ರ ಬಗ್ಗೆ ನೀವೇನಂತೀರ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಈ ಜೋಡಿ ಒಂದಾದ್ರೆ ಚೆನ್ನಾಗಿರುತ್ತಾ? ಅಕಸ್ಮಾತ್ ಒಂದಾದ್ರೆ ಚೆನ್ನಾಗಿರುತ್ತೆ 100%. ಆದ್ರೆ ಅದಕ್ಕೆ ಈ ಜೋಡಿಗೆ ಆ ರೀತಿಯ ಒಂದು ಇಂಟೆನ್ಷನ್ ಇಲ್ವಂತೆ, ಇವರು ಫ್ರೆಂಡ್ಸ್ ಆಗಿರೋಕೆ ಇಷ್ಟಪಡ್ತಾರಂತೆ, ಒಟ್ಟಿಗೆ ಫೋನಲ್ಲಿ ಮಾತನಾಡ್ತಾರೆ, ಆಗಾಗ ಮೀಟ್ ಆಗ್ತಿರ್ತಾರೆ ಅಂದ್ ಮಾತ್ರಕ್ಕೆ ಒಂದಾಗ್ಬೇಕು ಅಂತ ರೂಲ್ಸ್ ಇಲ್ಲ. ಬಟ್ ಈ ಆಗಿರುವ ಉದಾಹರಣೆಗಳು ಕೂಡ ಇದೆ. ಅಂದ್ರೆ ಬಿಗ್ ಬಾಸ್ ಬಂದಂತ ಜೋಡಿ ಒಂದಾಗಿರುವಂತ ಉದಾಹರಣೆ ರಿಯಲ್ ಲೈಫ್ ನಲ್ಲೂ ಸಹ. ಹೀಗಾಗಿ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಆಸೆ ಮತ್ತೆ ಎಕ್ಸ್ಪೆಕ್ಟೇಷನ್ಸ್ ಕೂಡ ಇರುತ್ತೆ, ಒಂದು ಜೋಡಿ ಒಂದಾದ್ರೆ ಚೆನ್ನಾಗಿರುತ್ತೆ, ಜೊತೆಗೆ ಒಂದಾಗ್ಬೋದು ಅನ್ನುವಂತ ಮಟ್ಟಕ್ಕೆ ಜನರು ಕೂಡ ಥಿಂಕ್ ಮಾಡ್ತಿರ್ತಾರೆ. ನಿಮ್ಮ ಒಂದು ಅನಿಸಿಕೆ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.